ನ Rasa Paka ಕ್ಕೆ ಸ್ವಾಗತ. ನಾನು ನಿಮ್ಮನೆ ಮಗಳು ನಳಿನ. ಎಲ್ಲ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಅಂತ ಅನ್ಕೊಂತೀವಿ, ಭಾವಿಸ್ತೀವಿ. ಇವತ್ತು ಹಾಲ್ ಕೋವ ಮಾಡೋ ರೆಸಿಪಿ ಹೇಳ್ಕೊಡ್ತೀನಿ. ಮಕ್ಕಳಿಗೆಲ್ಲ ಎಕ್ಸಾಮ್ ಮುಗಿತಾ ಬಂತು, ಮನೆಯಲ್ಲಿ ಏನನ್ನ ತಿನ್ನಬೇಕು ಅಂತ ಮಕ್ಕಳು ಕೇಳ್ತಾ ಇರ್ತಾರೆ. ಅವ್ರಿಗೆ ಹೆಲ್ತಿಯಾಗಿ ಏನನ್ನ ಮಾಡ್ಕೊಡೋಣ ಅಂತ ಸ್ವೀಟ್ ರೆಸಿಪಿ. ಹಾಲ್ ಕೋವ ಮಾಡೋಕ್ಕೆ ಏನೇನು ಬೇಕೋ ಬನ್ನಿ ನೋಡೋಣ. ಒಂದು ಕಪ್ಪು ಹುರ್ಗಡ್ಲೆ ಕಲೆ ಕಳೆಪಪ್ಪು, ಅರ್ಧ ಕಪ್ಪು ಸಕ್ಕರೆ, ಒಂದು ಚಿಕ್ಕ ಕಪ್ಪು ಕಾಲು ಕಪ್ಪು ತುಪ್ಪ. ಮೂರು ಪದಾರ್ಥ ಇದ್ದರೆ ಹಾಲ್ ಕೋವ ಮಾಡ್ಬೋದು. ಹೆಂಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ಮಿಕ್ಸಿ ಜಾರ್ ತೊಗೊಂಡು ಅದರಲ್ಲಿ ಹುರ್ಗಡ್ಲೆ ಹಾಕ್ಕೊಂಡು, ಹುರ್ಗಡ್ಲೆ ಅರ್ಧ, ಒಂದು ಸ್ವಲ್ಪ ಸಕ್ಕರೆ, ಎರಡು ನಾನು ಎರಡು ಟೈಮ್ ಹಾಕ್ಕೊತಾ ಇದ್ದೀನಿ. ಚಿಕ್ಕ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ನೀವು ದೊಡ್ಡ ಮಿಕ್ಸಿ ಜಾರ್ ಆದರೆ ಒಂದೇ ಟೈಮೇ ಹಾಕ್ಕೊಬೋದು. ಈಗ ಮಿಕ್ಸಿ ಮಾಡಿಕೊಂಡು ಫುಲ್ ನೈಸ್, ಕೈ ಬಿಟ್ಟರೆ ಅದು ಎಗರ್ಬಿಡುತ್ತೆ. ಇದು ಈ ಬಾಟ್ಲಿ ನೈಸ್ ಪೌಡರ್ ಮಾಡ್ಕೊಬೇಕು. ಅದು ಒಂದು ಬೌಲ್ಗೆ ತಗೊತಾ ಇದ್ದೀನಿ. ಹುರ್ಗಡ್ಲೆ ಹೆಲ್ತಿಗೆ ತುಂಬ ಒಳ್ಳೆಯದು. ಕೆಮ್ಮು ಕಫ ಎಲ್ಲ ಇದ್ದಾಗ ಕಮ್ಮಿ ಆಗುತ್ತೆ ಹುರ್ಗಡ್ಲೆ ತಿಂತಾಯಿದ್ರೆ. ಇದನ್ನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಈಗ ಅದು ಬೌಲ್ಗೆ ತಗೊತಾ ಇದ್ದೀನಿ. ಈಗ ಪ್ಯಾನ್ ಇಟ್ಕೊಳ್ಳೋಣ, ಅಲ್ಲಿ ಇದಾಗೋದು ಬೆಂಕಿ. ಈಗ ಸ್ಟವ್ ಹಚ್ಕೊಂಡು ಒಂದು ಪ್ಯಾನ್ ಕಪ್ಪು, ಆ ಕಪ್ಪಲ್ಲಿ ಫುಲ್ ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಫುಲ್ ಕರಗಬೇಕು. ಆಮೇಲೆ ಈಗ ಮಾತಾಡೋಣ. ಹುರ್ಗಡ್ಲೆ ಪುಡಿ ಮಾಡ್ಕೊಂಡಿದ್ದನ್ನ ಸಕ್ಕರೆ ಪುಡಿ ಎರಡು ಮೀಡಿಯಮ್ ಉರಿ ಇಟ್ಕೊಬೇಕು. ಪ್ಯಾನ್ಗೆ ಹಾಕ್ಕೊತಾ ಇದ್ದೀನಿ.
ಚೆನ್ನಾಗಿ ಇದರಲ್ಲಿ ಒಂದು ಐದು ನಿಮಿಷ ಹುರಿಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು, ಆ ಥರ ಇದು ಮಾಡ್ಕೊಬೇಕು. ಮೀಡಿಯಮ್ ಉರಿ ಇಟ್ಕೊಳ್ಳಿ, ತುಂಬ ಉರಿ ಇಟ್ಕೊಂಬೇಡಿ. ತುಂಬ ಉರಿ ಇಟ್ಕೊಂಡ್ರೆ ಸೀದೋಗ್ಬಿಡುತ್ತೆ, ಟೇಸ್ಟು ಡಿಫ್ರೆಂಟ್ ಬಂದ್ಬಿಡುತ್ತೆ. ಮೀಡಿಯಮ್ ಉರಿಯಲ್ಲೇ ಇಟ್ಕೊಂಡು ಮಾಡಿ. ಒಂದು ಐದರಿಂದ ಹತ್ತು ನಿಮಿಷ ಅದರಲ್ಲಿ ಆಗುತ್ತೆ. ಸ್ಮೆಲ್ ಬರುತ್ತೆ, ವಾಸನೆ ಬರ್ತದೆ ಘಮ ಘಮ ಅಂತ. ಆ ಟೈಮಲ್ಲಿ ಆಗಿದೆ ಅಂತ ಗೊತ್ತಾಗುತ್ತೆ. ಫುಲ್ ಮಿಕ್ಸ್ ಆಗಬೇಕು. ಹಿಂಗೆ ಮಿಕ್ಸ್ ಮಾಡ್ಕೊಬೇಕು. ಇದಕ್ಕೆ ಇನ್ನೂ ಸ್ವಲ್ಪ ತುಪ್ಪ ಹಿಡಿತದೆ. ನಾನು ಇನ್ನೊಂದು ಸ್ವಲ್ಪ ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ನಿಮಗೆ ಸಾಕು ಅಂದರೆ ಸಾಕು ಮಾಡ್ಕೊಳ್ಳಿ, ಇನ್ನು ಸ್ವಲ್ಪ ಬೇಕಂದರೆ ಹಾಕ್ಕೊಳ್ಳಿ. ತುಪ್ಪ ಸ್ವಲ್ಪ ಜಾಸ್ತಿ ಆದರೆ ಏನಿಲ್ಲ, ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ತುಪ್ಪ ಜಾಸ್ತಿ ಆದರೆ ಅಲ್ಲಿ ಥರ ನೀರು ನೀರಾಗುತ್ತೆ. ನೀರು ನೀರಾಗಾದರೆ ಹಾಲ್ಕೋವ ಚೆನ್ನಾಗಿ ಬರಲ್ಲ. ಈಗ ಸರಿಯಾಗಿದೆ. ಇದು ಫುಲ್ ಮಿಕ್ಸ್ ಆಗಬೇಕು. ಇನ್ನೆರಡು ನಿಮಿಷ ಆಯಿತು ಇದು. ಅಷ್ಟರಲ್ಲಿ ಇದು ಹಾಕಿ ಒಂದು ಬಟ್ಲೆಗೆ ರೆಡಿ ಮಾಡ್ಕೊಳ್ಳೋಣ. ಆ ಬಟ್ಲೆಗೆ ತುಪ್ಪ ಸವರ್ಕೊಳ್ಳೋಣ. ತುಪ್ಪ ಸವರ್ಕೊಂಡ್ರೆ ಎಲ್ಲೂ ಕಚ್ಕೊಳ್ಳಲ್ಲ, ನೀಟಾಗಿ ಮೋಲ್ಡಾಗಿ ಬರುತ್ತೆ. ಇದರಲ್ಲಿ ಒಂದು ಇಪ್ಪತ್ತು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ಆಮೇಲೆ ನಮ್ಗೆ ಯಾವ ಥರ ಪೀಸ್ ಬೇಕೋ ಆ ಥರ ಕಟ್ ಮಾಡ್ಕೊಬೋದು, ಯಾವ ಶೇಪ್ ಬೇಕಾದ್ರೂ. ಈಗ ಬೌಲ್ಗೆಲ್ಲ ತುಪ್ಪ ಇದು ಮಾಡ್ಕೊತೀನಿ. ನಾನು ಕೇಕ್ ಮೋಲ್ಡ್ ಇತ್ತು, ಕೇಕ್ ಮೋಲ್ಡ್ಗೆ ಹಾಕ್ಕೊತಾ ಇದ್ದೀನಿ. ನೀವು ಕೇ ಯಾವ ಮೋಲ್ಡ್ಗೆ ಬೇಕಾದ್ರೂ ಹಾಕ್ಕೊಬೋದು. ಬ ಮೋಲ್ಡ್ ಇಲ್ಲಾಂದರೆ ಬಟ್ಲೆಗೆ ತುಪ್ಪ ಸವರ್ಬಿಟ್ಟು ಇಟ್ಕೊಬೋದು. ಈಗ ಈಗ ಸ್ಮೆಲ್ ಬರ್ತಾ ಇದೆ ನೋಡಿ, ಒಂಚೂರು ಕಲರ್ ಚೇಂಜ್ ಆಗಿದೆ ಮೊದಲಿಗೂ ಈಗೂ. ನೋಡಿ, ಈಗ ಮೊದಲಿಗೂ ಈಗೆಲ್ಲ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ. ಇದು ಆಗ್ತಾ ಇದೆ ನೋಡಿ. ಈ ಥರ ಮಾಡಿದಾಗ ಈ ಥರ ಬಂದರೆ ಅದು ಆಗ್ತಾ ಇದೆ ಅಂತ. ಇದು ಇನ್ನೆರಡು ನಿಮಿಷ ಮುಗ್ದೇ ಹೋಯ್ತು. ಇದು ಮೋಲ್ಡಿಗೆ ಹಾಕಿ ಅದನ್ನು ಸೆಟ್ ಮಾಡ್ತೀನಿ. ಸೆಟ್ ಮಾಡಿದ್ಮೇಲೆ ಟ್ವೆಂಟಿ ಮಿನಿಟ್ಸ್ ಇಪ್ಪತ್ತು ನಿಮಿಷ ಇರಬೇಕು. ಆಮೇಲೆ ಇದು ಮಾಡ್ಕೊಬೇಕು. ಇನ್ನು ನೋಡಿ, ಮೋಲ್ಡ್ಗೆ ಹಾಕ್ಬಿಟ್ಟು ಸೆಟ್ ಮಾಡಿದ್ದೀನಿ. ಇದು ಇಪ್ಪತ್ತು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ಇಪ್ಪತ್ತು ನಿಮಿಷ ಆದಮೇಲೆ ಒಂದು ಬೋ ತಟ್ಟೆಗೆ ನಾವು ಇದು ಮಾಡಿದ್ರೆ ಮೊ ಉಲ್ಟಾ ಮಾಡಿದ್ರೆ ಅದು ಬರುತ್ತೆ. ನಾವು ಯಾವ ಥರ ಶೇಪ್ ಬೇಕೋ ಆ ಥರ ಕಟ್ ಮಾಡ್ಕೊಬೋದು. ಈಗ ಇಪ್ಪತ್ತು ನಿಮಿಷ ಇದು ರೆಸ್ಟ್ ಮಾಡೋಕೆ ಬಿಡೋಣ. ಪ್ಲೇಟ್ ಮುಚ್ಚಿಬಿಡ್ತೀನಿ. ಇಪ್ಪತ್ತು ನಿಮಿಷ ಅದು ತಣ್ಣಗಾಗಿ ಸೆಟ್ ಆಗೋವರೆಗೂ ಬಿಡಬೇಕು.
Twenty minutes later.
ನೋಡಿ, ಈಗ ಆಗಿದೆ ಹಾಲ್ಕೋವಾ. ಈಗ ಮೋಲ್ಡ್ನಿಂದ ತೆಗಿತೀನಿ. ಸೈಡಲ್ಲಿ ಸ್ವಲ್ಪ ಹಿಂಗೆ ಚಾಕು ಸಮೇತ ಸಹಾಯದಿಂದ ಹಿಂಗೆ ಬಿಡಿಸ್ಕೊಬೇಕು. ಈಗ ಒಂದು ತಟ್ಟೆ ತಗೊಂಡು ತಟ್ಟೆಗೆ ಮಾಡ್ಕೊಳೋದು.
ಈಗ ನೋಡಿ, ತೆಗ್ದು ತೆಗಿತಾ ಇದ್ದೀನಿ. ಈ ಥರ ಬಂದಿದೆ ಹಾಲ್ಕೋವ. ನಮ್ಗೆ ಯಾವ ಥರ ಬೇಕೋ ಆ ಥರ ಶೇಪ್ ಕಟ್ ಮಾಡ್ಕೊಬೋದು. ನಾನು ಮಾಮೂಲಿ ಸ್ಕ್ವಯರ್ ಥರನೇ ಕಟ್ ಮಾಡ್ತೀನಿ. ನಿಮ್ಗೆ ಯಾವ ಥರ ಶೇಪ್ ಬೇಕೋ ಆ ಥರ ಕಟ್ ಮಾಡ್ಕೊಬೋದು. ಇದು ಸ್ಟೋರ್ ಮಾಡಿ ಒಂದು ವಾರ ಆದ್ರೂ ಇಟ್ಕೋಬೋದು, ಏನೂ ಆಗಲ್ಲ. ಮಕ್ಕಳಿಗೆ ತಿನ್ನೋಕ್ಕೆ ಕೊಡ್ಬೋದು. ಹಾಲ್ಕೋವ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ನನಗೂ ತುಂಬ ಇಷ್ಟ. ನಿಮಗೆಲ್ಲರಿಗೂ ಇಷ್ಟನಾ? ಯಾರಿಗೆ ಇಷ್ಟನೋ ಅವ್ರು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆಗಿರೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಅನ್ನು ಬೆಲ್ಲನ್ನು ಹೊಡೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.